ಹೇಳಿ. ಅತ್ತಿಯರ, ಏನಾತ್ರಿ?
ಏನಿನ ಹೆಣ ಎತ್ಲಿ ನಿನ್ನ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ಎದುರಲ್ಲಿ ನೀ ಹೀಗೆ ಬಂದಾಗಲೇ. ನಿನ್ನಿಂದಲೇ ನಿನ್ನಿಂದಲೇ ತಲೆನೋವು ಶುರುವಾಗಿದೆ.
ಯಾಕ್ಲೇ ಜಯ್ಯಿ, ಆ ನಾನು ನೋಡಿದ ಕೂಡ್ಲೆ ಅತ್ತ ತಿರುಗಿ ಹೊಳ್ ನಿಂತಲ್ಲ?
ಆ, ಎದಕ್ ಬೇಕು ತಲೆನೋವು ಸುಮ್ಮನ ಅಂತ.
ಏನಂದಿ? ಆ, ಏನ ತಲೆನೋವು ಅಂದಂಗಿತ್ತು?
ಯವ್ವೋ, ನಾ ಎಷ್ಟು ಜಗಳ ಮಾಡಬಾರ್ದು ನಮ್ಮ ಅತ್ತಿ ಕೊಡಂತಾನೆ. ಮತ್ತು ನೋಡ, ಕಾಲು ಕೆದರ್ಕೊಂಡು ಬಂದ ಬಿಡ್ತಾಳ ನಮ್ಮ ಅತ್ತಿ. ನಾ ಈಗ ಏನಾರ ಅಂದಿದ್ನ್ಯಾ? ನೀವ ನೋಡಿರೆಲ್ಲಾರು. ಸುಮ್ಮನೆ ನನ್ನ ಪಾಡಿಗೆ ನಾ ಕಸ ಹೊಡ್ಯಾಕತ್ತಿದ್ನಿ, ಹಿಂದೆ ಬಂದು ನಿಂತು ತಾವ ಮಾತಾಡ್ಸಿ ಜಗಳ ತೆಗಿಯಕತ್ತಾರ. ಒಟ್ಟು ನನ್ನ ಕೂಡ ಜಗಳ ತೆಗಿಬೇಕು ನಮ್ಮ ಅತ್ತಿಗೆ, ಇಲ್ಲ ಅಂದ್ರೆ ತಿಂದಣ್ಣ ಅರಗುದಿಲ್ಲದ.
ಏನಾತ್ಲೇ, ತನ್ನಗತ್ತಾಗ ಹೊಳ್ ನಿಂತಿಲ್ಲ? ಏನ್ ಕೇಳಾಕತ್ತೇನ್ ನಾನು? ಏನ ಅಂದಂಗಾತು?
ಆ, ಏನಿಲ್ರಿ ಅತ್ತಿಯರ, ಕಸ ಹೊಡ್ಯಾತೇನಿ ಸುಮ್ಮನೆ.
ಆತ್ ಹೊಡಿ. ಅದನ್ನೊಂದಿಟ ಒಳಗಿಂದ ಕುರ್ಚೆ ತಂದು ಇಲ್ಲಿ ಇಡು, ಇಲ್ಲೇ ಕುಂದಿರ್ತೇನೆ ನಾನು. ಯಾಕ ಒಳಗ ಕುಂದ್ರಾಕ ಆಗವಲ್ದ, ಬ್ಯಾಸರಾಗತತಿ. ಇಲ್ಲೇ ಕುಂದಿರ್ತೇನೆ ಒಂದಿಟ ಹಿತ್ತಲ ಕಡೆ.
ಅತ್ತಿಯರ, ಇಲ್ಲಿ ಯಾಕ? ನಾ ಕಸ ಹೊಡ್ಯಾಕತ್ತಾನಿ, ಧೂಳದು ಬರ್ತತಿ. ಮತ್ತ ಹಿಂದಗಡೆ ಈ ಧೂಳ ಹಿಡ್ಸಿಳ್ ನೋಡ್ದ ಮಕ್ಕ ಕಾಡ್ರಾಕತಿ ಎಲ್ಲ ಕಸ. ಅತ್ತೆನ್ನು ಕಿಮ್ಮತ್ತ ಇಲ್ಲಿಗೆ ಅಂತೇಳಿ ಮತ್ತ ಅದಕ್ಕಟ್ಟಂತೀರಿ. ಇಲ್ಲಿ ಬ್ಯಾಡ್ರಿ ಅತ್ತಿಯರ, ಒಳಗೋಗಿ ಕುಂದ್ರಿ.
ಅಂದ್ರೆ ನಾ ಕುಂದ್ರುದು ನಿನ್ ಕೇಳ ಕುಂದ್ರಬೇಕ್ ನಂಗಾರ? ಒಳಗ್ ಕುಂದ್ರಬೇಕ ಹೊರಗ್ ಕುಂದ್ರಬೇಕ ಅಂತೇಳಿ ನೀ ಹೇಳ್ದಲ್ಲೇ ಕುಂದ್ರಬೇಕನ? ಯಾಕ, ಇಲ್ಲಿ ಕುಂತ್ರ ಏನಕತೆ? ಮಕಕ್ ಧೂಳ ಆಡ್ಲಂಗ ಕಸ ಹೊಡಿ ನೀ ಏನಕತೆ? ನಾ ಇಲ್ಲೇ ಕುಂದ್ರಾಕೆ ತರಗೋದನ್ ಕುರ್ಚೆ.
ತಿಡ್ಡಂದ್ರ ಅದ್ರ ಅಪ್ಪ ನೋಡ ನಮ್ಮ ಅತ್ತಿ, ಮಕ್ಕಕ್ಕೆ ಧೂಳಾಡತತಿ, ಒಳಗೋಗಿ ಕುಂದ್ರಂದ್ರ ಕೇಳೋದಿಲ್ಲ, ಇಲ್ಲೇ ಕುಂದಿರ್ತಾರಂತ. ಇವ್ರನ್ನ ಏನು ಮಾಡ್ಲಿಪ್ಪ ಅನಸ್ತತಿ, ಆದ್ರೂ ಏನು ಮಾಡಕ್ಕಾಗುದಿಲ್ಲ. ಜೇಕ ಕೂಲ್, ಜೇಕ ಕೂಲ್.
ಏನ್ ಹೇಳಾಕತ್ತೇನ್ ನಾನು? ಕೇಳಾಕತ್ತನ? ಕುರ್ಚೆ ತರೋಗಂತ ಹೇಳಿನಿ.
ಆತ್ ತಡ್ರಿ ಅತ್ತಿಯರ, ತರ್ತಾನಿ.
ತರೋ. ಯವ್ವ ಕಾಲ, ಅಯ್ಯೋ ಬೆಂಗ್ಲಿ ಅಂತವ್ರೆ ಹೋಗದಿರ್ಲಿ ಕಾಲ್ ಮೇಲೆ ಕಸಬರ್ಗಿ. ಯವ್ವ ಕಾಲ, ಕಸಬರ್ಗಿ ಬೀಚ್ ಒಗದ್ ನೋಡ ಬೆಂಡ್ಲಿ, ಊರ್ ಬಿಡಾಡಿ ಹರಿಬಿಟ್ಟಿ. ಜಯ್ಯಿ, ನನ್ನ ಹಿಡಿಬೇಕಂತಿದೀನ? ಅವ್ವ ಕಾಲ.
ಅತ್ತಿಯರ, ಕಾಲ್ ಮೇಲೆ ಬಿತ್ತ?
ಏ ಬಿಂಗ್ರ ಬಿಲ್ಲಿ, ಬೇಕಂತ ಕಸಬರ್ಗಿ ಕಾಲ್ ಮೇಲೆ ಒಗದು ಅತ್ತಿಯರ ಕಾಲ್ ಮೇಲೆ ಬಿತ್ತ ಅಂತ ಕೇಳ್ತೀಯಲ್ಲ ಬೆಂಡ್ಲಿ.
ಅತ್ತಿಯರ ಶಾರಿ ರೀ, ನೋಡ್ಲಿಲ್ರಿ ನಾನು. ನೀವು ಇದನ್ನ ಕುರ್ಚೆ ತರೋಗಂತೇಳಿ ಬೇದ್ರಲ್ಲ, ಅದಕ್ಕೆ ತರಾಕಂತ ಅರ್ಜೆಂಟ್ನೇ ಹೊಂಟಿದ್ನ್ಯಾ. ಅದನ್ನ ಕೆಳಗಿಡಾಕ ಹೋಗಿ ಕಸ್ಬರ್ಗಿ ಕೈ ಬಿಟ್ನ್ಯಾ, ಅದೊಂದು ಈಟ್ ಕಾಲ್ ಮೇಲೆ ಬಿದ್ದೆ ತಗೋರಿ. ಅನ್ನೂ ಏನಾಗುದಿಲ್ಲ ತಗೋರಿ ಅತ್ತಿಯರ. ನೀವ ಅಲ್ಲನ ಲಗುನ ಹೋಗಿ ಕುರ್ಚೆ ತರೋಗ್, ಲಗುನ ಹೋಗಿ ಕುರ್ಚೆ ತರೋಗ್ ಅಂದಾರ. ಅದಕ್ಕೆ ಮತ್ತೆ ನೀವು ಅರ್ಜೆಂಟ್ ಮಾಡ್ದಕ್ ನಾ ಅರ್ಜೆಂಟ್ನ್ಯಾಗ ಹೋಗ್ಬೇಕಂತೇಳಿ ಅರ್ಜೆಂಟ್ಲೆ ಕಸ್ಬರ್ಗಿ ಕೈ ಬಿಟ್ನಿ. ಅದ್ ಅರ್ಜೆಂಟ್ಲಿ ಹೋಗಿ ನಿಮ್ಮ ಕಾಲ್ ಮೇಲೆ ಬಿದ್ದು ಬಿಡ್ತು ಅಷ್ಟೇ. ತಡ್ರಿ ಅತ್ಯಾರ, ಹೋಗಿ ಅರ್ಜೆಂಟ್ಲೆ ಕುರ್ಚೆ ತರ್ತಾನಿ. ಅರ್ಜೆಂಟ್ಲೆ ಕುರ್ಚೆದ ಮೇಲೆ ಕುಂತ ಬಿಡಂತ್ರೆ, ಏನೂ ಆಗುದಿಲ್ಲ, ಕಾಲ್ ನೋವು ಹೊಕ್ಕತಿ. ತಡ್ರಿ ಅತ್ಯಾರ, ತಂದ ಬಿಡ್ತಾನಿ.
ಅವ್ವ ಕಾಲ, ಎಂತಾವ್ರೆ ಒಗದ್ ನೋಡ ಜಯ್ಯಿ. ಯವ್ವ, ನನ್ನೀಗ ಹಿಡಿತಾಳೆ ಯವ್ವ. ನನಗ ಈ ಸೊಸಿಯಿಂದ ಸುಖ ಇಲ್ಲ ನೋಡ ಯವ್ವ. ಏನ ಜೋಡಾತ ಯವ್ವ, ಹುಚ್ಚುಮುಳಿ ಸೊಸಿ. ಅಯ್ಯಯ್ಯಯ್ಯ, ಏನ್ ಧೂಳ ಯಾಬಸ್ತಿಲ್ಲ, ನೆಮ್ಮದಿಯಿಂದ ಕುಂತು ಬಿಡುದಿಲ್ಲ ನೋಡಂದಿಟ್ಟ. ಒಂದಿವ್ಸ ನೀರ್ ಹಾಕದ ಕಂಗ್ಳಕ್ಕ ಹಾಕಿ ಆಮೇಲೆ ಕಸ ಹೊಡಿ, ಅಂದ್ರ ಧೂಳು ಹೇಳುದಿಲ್ಲ.
ವಾ ಚೆ ಚೆ ಚೆ, ಏನ್ ಧೂಳ ಬಂದಟ್ಟು ಗಂಟ್ಲಕ್ಕ ಆಡತ್ ನೋಡು. ಒಂದ್ ವಾರ ನೆಟ್ಟಗ ಮಾಡಕ್ ಬರುದಿಲ್ಲ ಇವ ಜೈಗೆ.
ಇದನ್ನ ನಾ ಆಗ ಕನ್ನಡದಾಗ ಹೇಳಿನೋ ಇಂಗ್ಲೀಷ್ನ್ಯಾಗ ಹೇಳಿನೋ, ನೀವು ಅದಿರಿಲೇ ಚಂದಾಗಿ ಹೇಳಿನಿಲ್ಲ, ಕುಂದ್ರಬೇಡ್ರಿ ಅತ್ತಿಯಾರ, ಧೂಳು ಬರ್ತತಿಲ್ಲ ಅಂತೇಳಿ. ನನ್ನ ಮಾತು ಕೇಳಿರ ನಿನ್ನಿನೂ ಹಂಗ ಮಾಡಿರ. ನನ್ನ ಮಾತು ಕೇಳಾರ್ದ ಹೊಲಕ್ಕೆ ಬಂದು ಸೊಂಟ ಮುರ್ಕೊಂಡ್ರು, ಈಗ ಬಂದು ಇಲ್ಲಿ ಕುಂತಾರ. ಮತ್ತೇನ್ ಮಾಡ್ಕೋತಾರ? ನನಗ ತಲಿ ಕೆಟ್ಟ ಹೋಗೈತ್ ನೋಡ ನಮ್ಮ ಅತ್ತಿ ಕೈಯಾಗ. ನಾವ್ ಮಾಡ್ಬೇಡ ಅಂತಿದ್ದ ಮಾಡ್ತಾರ, ಮತ್ತ ನನಗೆ 108 ಮಾತಂತಾರ. ಇಂಥದಕ್ಕ ಮತ್ತ ನನಗ ಏನ್ ಮಾಡ್ಲಿಪ್ಪ ಅನ್ನಸ್ತತಿ.
ಏನಾತ್ಲೇ ನಿಂತೆಲ್ಲ ನೋಡ್ಕೊಂತ ಏನ ಕಸ ಹೊಡಿ?
ಏ ಕುಂತ್ಕೊಂಡ್ ಹೇಳಕ್ ಶಾಣೆ ಅದಾರ, ನಾ ಇಲ್ಲಿ ಮಾಡಕ್ಕೆ ಜಗಳ ಮಾಡೋದು ಭಾಳ ತಗುಲ. ಮತ್ತೆ ಜಗಳ ಮಾಡಿ ತಲೆ ಕೆಡಿಸ್ಕೊಂಡು ನಾ ಯಾಕೆ BP ಹೆಚ್ಚಿಗೆ ಮಾಡ್ಕೋಬೇಕು? ಇವ್ರಿಗೇನು ಅನ್ನೋದ ಬೇಡ, ಸುಮ್ಮನೆ ಕಸ ಹೊಡೆದು ಒಳಗೆ ಹೋಗೋಣಂತ. ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್. ಹ್ಞೂ ರೀ ಅತ್ತಿಯಾರ, ಹೊಡ್ಯಾಕತ್ತೇನ್ರಿ ಕಸ.
ಜೈಗೆ ಏನಾಗೈತಿ ಇವತ್ತು? ಅಲ್ಲ, ನಾ ಏನಂದ್ರು ಏನು ಅನ್ನವಳ್ಳು, ಸುಮ್ಮನೆ ಹೂ ಹೂ ಅನ್ನಕತ್ತಾಳು. ಹೊಳ್ಳೆ ಅನ್ನುವಳ್ಳು, ಜಗಳ ತೆಗಿವಳ್ಳು, ಏನು ಮಾಡುವಳ್ಳು, ಸುಮ್ಮ ಕೆಲಸ ಮಾಡ್ತಾನ ಅನ್ನಕತ್ತಾಳು. ಗೆವ್ ಗಿವ್ ಬಡ್ಕೊಂತೇನೆ ಮತ್ತ. ಇವ ನಮ್ ಜೈ ಹೌದಿಲ್ಲೋ ಈಕಿ? ಏನೋ ಡೋಟ್ ಬರಾಕುಂತತ್ತಲ್ಲ.
ಅಯ್ಯಯ್ಯ, ಹಿತ್ಲಾಗ ಕುಂತತಲ್ಲ ಇವ ಮುದುಕಿ, ಕಾಗಿ ಮುದುಕಿ. ಜಯಕ್ಕನ್ ಕೊಡೊಂದಿಟ್ಟು ಮಾತಾಡಿ ಹೋದ್ರಾತಂತ ಬಂದ್ರ ಹಿತ್ಲಾಗ ಕುಂತತಿ. ಹೋಗ್ಲೇ ಬೇಡ ಜಯಕ್ಕನ್ ಮನಿಗೆ. ಯವ್ವ ಹೋದ್ರ ಹಿಡ್ಕೊಂಡ್ ಕುಂದಿರ್ತತಿವ ಈ ಮುದುಕಿ. ಈ ಮುದುಕಿ ಕಡೆ ಬೇಸ್ಕೊಳ್ಯಾರ ಯಾರು, ಬಾ ಎತ್ತಿರ್ ಬಿಡಾಡ್ಯಾರು ಬೆಂಡ್ಲ್ಯಾರು, ಅದಾತು ಈದಾತು ಅಂತೇಳಿ ಬೇಯ್ತೈತಿ. ಬ್ಯಾಡ ಬೇಡ ಸರಿ, ಮನೆಗೆ ಹೋಗುನ್, ಎದಕ್ ಬೇಕಾಗೈತಿ ಸುಳ್ಳ ಬೇಸ್ಕೊಳ್ಳೋದು. ಅಯ್ಯಯ್ಯ ಗಿರ್ಜಕ್ಕ, ಇಲ್ಲಿ ಮಠ ಬಂದಂಗ ಹೊಳ್ಳಿ ಹೊಂಟಾಳಲ್ಲ. ಏ ಗಿರ್ಜಕ್ಕ ಬಾರ, ಯಾಕೆ ಹೊಳ್ಳಿ ಹೊಂಟಿ, ಬಾಯ್ಲೆ.
ಹಾ ಬಂದ್ಲಲ್ ಕಿಡ್ಬಿಡಂಗಿ ಚಲೋ ಆಕತ್ ನೋಡಿನ. ಈಡು ಜೋಡು ಜೋಡಿ ಅದು ಅಂದ್ರ ಮುಗೀತ. ಇನ್ನು ನಿಂತ್ಕೊಂಡು ಮಾತು ಹೇಳ್ತಾರ ನೋಡಿ ಬೆಂಡ್ಲ್ಯಾರ. ಮನ್ಯಾಗ ವಾರೆ ಮಾಡ್ತಾರೋ ಇಲ್ಲೋ. ಆಕೆ ಅಂತ್ರದ ಮೂರೊತ್ತು ನಮ್ಮ ಮನೆಗೆ ಬರ್ತಾವ ಬರೀ ಜೇಕ ಜೇಕ ಅಂತೇಳಿ. ಅದೇನ್ ಮಾತು, ಏನ್ ಕತಿಯೋ, ಏನ್ ಮಾತಾಡ್ತಾವೋ ಅಂತ ನಾನು.
ಯಾಕ ಗಿರ್ಜಕ್ಕ ಇಲ್ಲಿ ಮಠ ಬಂದು ಹೊಳ್ಳಿ ಹೊಂಟಿದ್ದಿಲ್ಲ? ಇಲ್ಲ, ಅದು ಏನ ನೆನಪಾತ, ಅದಕ್ಕ ಹೊಳ್ಳಿ ಹೊಂಟಿದ್ನಿ. ಕಸ ಹೊಡ್ಯಾಕತ್ತೀನ ಜಯಕ್ಕ?
ಇಲ್ಲ, ಹಿತ್ತಲ್ದಾಗ ನಿಂತ್ಕೊಂಡು ಅಡ್ಗೆ ಮಾಡಕತ್ತಾಳ. ಕಸ್ಬರ್ಗಿ ಹಿಡ್ಕೊಂಡು ಏನ್ ಮಾಡ್ತಾರ್ಲೆ? ಕಸಾನ ಹೊಡಿತಾರಿಲ್ಲ, ಕಸ ಹೊಡ್ಯಾಕತ್ತಾಳ.
ನಿಮ್ಮ ಅತ್ತಿಗೆ ಆರಾಮತ ಜಯಕ್ಕ? ನಡ ಮುರಿದಿತ್ತಲ್ಲ, ಹಂಗ ಮನಗಸ್ಬೇಕಿಲ್ಲ ಆಕಿನ. ಈಕಿನ ಯಾಕೆ ಬಿಸಿಲ್ ಕುಂದ್ರಿಸಿ ಹಿತ್ತಲ್ದಾಗ ಹೋಗಾರ ಬರಾರ ತಲಿ ತಿನ್ನಾಕ? ಏನಿವ ನಿಮ್ಮ ಮನಿಗೆ ಯಾರನ್ನೂ ಬಂದ ಕೊಡುದಿಲ್ಲ ಮುದುಕಿ. ಹೆಂಗ್ ಮಾತಾಡ್ತತ್ ನೋಡು. ಒಂದೀಟ್ ಏನೋ ನೀನು ಕೂಡ ಮಾತಾಡಿ ಹೋದ್ರಾತಂಗಾರ ಅಂತ ಬಂದ್ರ ಹೆಂಗ್ ಕಾಗಿಗತ್ತೆ ಕೌ ಕೌ ಮಾಡ್ತತಿ ಇವ. ಇದ್ನ್ಯಾಕ ಇಲ್ಲಿ ತಂದು ಕುಂದ್ರಿಸಿ ಅಲ್ಲಿ ಹೊರಸ್ ಮೇಲೆ ಮನಗಸ್ಬೇಕಿಲ್ಲ ಒಳಗ. ನನಗೆ ಎದಕ್ ಬೇಕ ಜಯಕ್ಕ? ಕಡಿಮೆ ಆಗೈತೆ ನನ್ನ ತಲಿ ತಿನ್ನುದು, ತಾನ ಬಂದ್ ಕುಂತತಿ ಮುದುಕಿ. ಕಡಿಮೆ ಆಗೈತಿ, ನಡ ಏನ್ ಮುರಿದಿದ್ದಿಲ್ಲ, ಒಂದೀಟು ನೋವಾಗಿತ್ತಾ. ಆ ಡಾಕ್ಟರ್ ಗುಳಿಗೆ ಕೊಟ್ಟು ಕಳ್ಸಿದ್ದ, ಗುಳಿಗೆ ಕೊಟ್ಟೇವೆ, ಕಡಿಮೆ ಆಗೈತಿ ಅಂತ ಅಡ್ಡಾಡಕತ್ತಾಳ. ಏನಾಗಿಲ್ಲ, ತಾನ ಬಂದ್ ಕುಂತಾಳ. ನನ್ ಜೀವ ತಿನ್ನಾಕ ಕಸ ಹೊಡ್ಕೊಡವಲ್ ನೋಡು, ಹಂಗ ತಲಿ ತಿನ್ನಾಕತ್ತತ್ ನಂದು.
ಏನ್ರಲಿ ಅದು ಗುಸು ಗುಸು ಪಿಸು ಪಿಸು ಏನ ಚಲೋ ಮಾಡಿದ್ರಲ್ಲ? ಆ ಕಿವ್ಯಾಗ ಕಿವ್ಯಾಗ ನೋಡ್ದ ಬಾಯಾಗಿನ ಮಾತು ಕಿವ್ಯಾಗ ಕಸ್ಕೊಂಡರಂಗ್ ಮಾಡ್ತಾರ ಬೆಂಡ್ಲ್ಯಾರ. ನನ್ನ ಬಗ್ಗೆನ ಆಡ್ಕೋಕತ್ತೀರೇನ? ಏನದ ಜೋರಾಗಿ ಮಾತಾಡ್ರಿ.
ಅಯ್ಯ ಏನಿಲ್ರಿ ಅತ್ಯಾರ, ಆಕಿ ಪಲ್ಯ ಏನ್ ಮಾಡಿ ಅಂತ ಕೇಳಾಕತ್ತಿದ್ಲು, ನಾನು ಕಿರಕ್ ಸಲಿ ಮಾಡಿನ್ವ ಅಂತ ಹೇಳಾಕತ್ತಿದ್ನಿ. ನಿಮ್ದು ಯಾಕೆ ಆಡ್ಕೊಳ್ಳೋಣ್ರಿ? ನೀವೊಬ್ರ ತಗ ಏನ್ ಮಾತಾಡಿರು ನಂದ ಆಡ್ಕೋಕತ್ತೀರನ ನಂದ ಆಡ್ಕೋಕತ್ತೀರನ ಅಂತೀರಲ್ರಿಪ್ಪ. ನಿಮ್ದು ಯಾಕೆ ಆಡ್ಕೊಳಕನು? ಪಲ್ಯ ಏನ್ ಮಾಡಿ ಅಂತ ಕೇಳಾಕತ್ತಿದ್ಲರಿ ಅಷ್ಟ.
ಪಲ್ಯ ಮಾಡಿದ್ದು ನಟ್ಟು ಕದ್ಲಿ ಕೇಳಾಕತ್ತಿದ್ಲ. ಬಿಡಾಡಿ, ಹೇಳ್ಬೇಕು ಸುಳ್ಳು, ಆದ್ರೆ ನಂಬುವಂಗ್ ಹೇಳ್ಬೇಕು.
ಏ ಜೇಕ ಜೇಕ ಬೆಕ್ಕ ಬಂತ ನೋಡಲೆ.
ಹಾಳಾದ ಬೇಕಿದ್ರೆ ಹೆಣ ಎತ್ಲಿ ಇಟ್ಟು ಮಂದಿ ನಿಂತೇವಿ ಇಲ್ಲಿ. ಈಗ ಬಂದತ್ ನೋಡಿ ಎಟ್ಟ ಧೈರ್ಯ ಇದ್ದಿದ್ದಕ್ಕ. ತಡಿ ತಡಿ ಮಾಡ್ತನ್ ತಡಿ. ಕಸ್ಬರ್ಗಿಲಿ ಒಗಿ ಜಯಕ್ಕ, ತಲಿನ ಹೊಡಿಬೇಕು ನೋಡದ್ರದ, ಕೈ ಕಾಲು ಮುರಿಬೇಕು ಹಂಗ ಹೋಗಿ ಬೀಸೋಗಿ. ಎಲ್ಲಿ ಕಟ್ಟಿಗೆ ಮೇಲೆ ಹತ್ತಿ ನೋಡ್ದ, ಹೋಗಿ ಹೋಗಿ ಜಯಕ್ಕ.
ಏ ಉಷಾ, ಒಳಗೆ ಹೋಗತ್ಲೆ ಜೈದ.
ಹೇಳಿ ಅತ್ತಿಯರ ಏನಾತ್ರಿ?
ಏನಿನ ಹೆಣ ಎತ್ಲಿ, ನಿನ್ನ ಸಲ್ಲಡಗ್ಸ್ಲಿ, ನಿನ್ನ ಕೈ ಸೇರ್ಲಿ, ಕೈಗೆ ಹಾವು ಕಡಿಲಿ, ಕೈ ಕತ್ತರಿಸ್ಲಿ ನಿಂದ. ಅಯ್ಯಯ್ಯೋ ಏನ ಅಯ್ಯೋ ಒಲೆಯವ ನಾನು ಎಬಸ ಜಯ್ಯಿ ಎಬಸ್ಲೆ.
ಹೇಳ್ರಿ ಇತ್ತಿರ ಹೇಳ್ರಿ, ಹಗರ್ಕ ಹೇಳ್ರಿ ಸಾವಕಾಶ.
ಕುರ್ಚಿ ತೆಗಿರ ನಿನ್ನ ಹೆಣ ಎತ್ಲಿ, ನನ್ನ ಮ್ಯಾಲ ಬಿದ್ದತದು. ಯವ್ವ ನಾ ಒಲ್ಲೆ ಯವ್ವ, ನನ್ನ ನಿಗರ್ ಬಡಿತಾಳ ಈಕಿ. ಅಯ್ಯಯ್ಯೋ ಒಲ್ಲೆ ಯವ್ವ, ನಾ ಈಕಿ ಸಲ್ಲಡಗಿಸ್ಲಿ. ಅಯ್ಯಯ್ಯೋ ನಿನ್ನ ಗಂಟೆ ತೆಗಟಾಸ್ಲಿ ಜಯ್ಯಿ, ನೀ ನನ್ನ ನಿಗರ್ ಹಿಡಿಯಾಕ ಬಂದೀಯ ನಮ್ಮ ಮನೆಗೆ. ಕುರ್ಚಿ ತೆಗಿರ ಜಯ್ಯಿ ಅದನ್ನ.
ತಡ್ರಿ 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 ತೆಗಿತೇನೆ.
ಅಯ್ಯಯ್ಯ ಒಲ್ಲೆಯವ್ವ, ನಾ ಈ ಮನೆಯಾಗಿರಾಕ ಒಲ್ಲೆಯವ್ವ, ನನ್ನ ನಿಗರ್ ಬಡಿತಾಳ ಜಯ್ಯಿ. ಯವ್ವ ಯಾವ್ದ ದೇವ್ರಿಗೆ ಹರಕಿ ಹೊತ್ತಾಳ ಈಕಿ, ನನ್ನ ನಿಗರ್ ಬಡಿತೇನಂತೇಳಿ ಎಲ್ಲಿ ಶಬ್ದ ಮಾಡ್ಯಾಳ ಏನು ಗೊತ್ತು. ಒಲ್ಲೆಯವ್ವ ನಾ ಈ ಮನೆಯಾಗಿರಾಕ ಒಲ್ಲೆಯವ್ವ, ನಾ ಎಲ್ಲರ ಹೊಕ್ಕನಿ, ನನ್ನ ಮಗ ಬಂದ್ಬಿಟ್ಲೆ ನಮ್ಮ ಮನೆ ಬಿಟ್ಟು ಹೊಕ್ಕನೆ ಯವ್ವ. ನನ್ ತಲಿ ಒಡ್ಯಾಕ ನಿಂತಾಳ. ಏ ಬೆಂಡ್ಲಿ, ನನ್ನ ಕಸ್ಬರಿಗೆ ಒಗಿತಿ, ಬೇಕಂತ ಬೇಕಂತ ಮಾಡಾಕತ್ತೀನಿ ಇದನ್ನ. ಯವ್ವ ನನ್ನ ತಲಿ ಹೊಡಿಬೇಕಂತ ನೀ ಶಬ್ದ ಮಾಡಿ ಅದಕ್ಕ ನಿನ್ನೆ ಆಕಳ ಗುದ್ದಿಸಿದಿ, ಇವತ್ತು ನೋಡ್ರ ಕಸ್ಬರ್ಗಿಲೆ ಒಗಿದೆ. ನನಗೆ ಗೊತ್ತೈತ್ಲೆ ಬಿಡಾಡಿ ಹೆಡ್ಬಿಟ್ಟಿ, ಇದಕ್ಕ ಬಂದಿ ಮನೆಗೆ. ನನ್ನ ಕಂಡ್ರ ಆಗುದಿಲ್ಲ ನಿನಗ ಅನ್ನೋದು ಗೊತ್ತೈತೆ ಬೆಂಡ್ಲಿ. ನಿನ್ನ ನಿನ್ನ ಗಂಟೆದ್ ಗಟಾಸ್ಲಿ, ನಿನ್ನ ಸಲ್ಲಡಗಸ್ಲಿ, ನಿನ್ನ ಕೈ ಸೇದ್ಲಿ.
ಅಯ್ಯೋ ಅತ್ತಿಯರ, ನಾ ನಿಮಗ್ ಒಗ್ದಿಲ್ರಿ, ಬೆಕ್ಕಿಗೆ ಒಗದ್ ನಾನು. ಅದೇನ ಮಿಸ್ ಆಗಿ ನಿಮಗ್ ಬಂತು, ನಾ ಇನ್ ಬೇಕಂತ ಒಗ್ದನನ್ರಿ ಅತ್ತಿಯರ ನಿಮಗ. ಹೌದ್ ಬೇಮ್ಮ, ನಿನಗ್ ಒಗ್ದಿಲ್ಲ, ಆ ಬೆಕ್ಕಿಗೆ ಒಗದ್ಲಕ್ಕೆ. ಅದು ಬೆಕ್ಕಿಗೆ ಕುಂದ್ರ ಬದ್ಲಿ ನೀನು ಕುಂತಷ್ಟ ಬೇ. ಪಾಪ ಜಯಕ್ಕ, ಹಂಗ್ಯಾಕ್ ಬೈತಿ ಬೇ?
ಏ ಪಾಪ ಪಾಪಿ ಬೆಂಡ್ಲಿ, ನೀನ ಮಾಡಿದ್ದಿದನ್ನ ಜೈ ಗಿರ್ಜಿ, ನೀ ಅದಿಯಲ್ಲಿ ನಾನು ಸಾಮಾನ್ಯದ ಕೈಲಿ ನೀನ ಒಗಿ ಒಗಿ ಅಂತೇಳಿ ಕೈಲಿ ಒಗಿಸಿಸಿ ಮಜಾ ನೋಡಕತ್ತಿ. ನನ್ನ ಬೀಳಿಸಿ ಊರ್ ಬಿಡಾಡಿ ಓತಿ ಕಟಕ್ ಬೇಲಿ ಸಾಕ್ಷಿ ಅಂದಂಗ ಆಕಿ ಇದು ಪರವಾಗಿ ಮಾತಾಡಕ್ ಬಂದಾಳಿಕಿ. ಪಾಪ ಅಂತ ಊರ್ ಬಿಡಾಡಿ ನಡಿತೇನ ಮನೆಗೇನಂತೆ.
5 ರೂಪಾಯಿ ಸಿದ್ಲಿ ಎಟ್ಟು ಬೈತೈತಿ ಇವ. ಇದಕ್ಕೆ ಇದಕ್ಕೆ ಹಿಂಗ ಆಗ್ಬೇಕು ನೋಡು ಮುದುಕಿಗೆ, ದಪ್ಪನ ಬಿದ್ದತಿ ಮತ್ತು ಇದ್ರ ಸೊಕ್ಕ ಹೋಗಿಲ್ಲ ನೋಡು, ಎಟ್ಟು ಬೈತೈತಿ.
ಈಗ ಗೊತ್ತಾತ್ಲೇ ಜಯ್ಯಿ, ನಿನ್ನ ಪಿಲಿಯನೆಲ್ಲ ಈಗ ಗೊತ್ತಾತ ನನಗ. ನನ್ನ ನಿಗರ್ ಬಿಡ್ಯಾಕಂತ ನೀನು ಶಪಥ ಮಾಡಿ ಅದಕ್ಕ ಅದಕ್ಕ ಮಾಡಾಕತ್ತೀನಿ ಇದನ್ನೆಲ್ಲಾನು. ಮೊನ್ನೆ ದೊಡ್ಡದೊಂದು ಕಟ್ಟಿಗೆ ತಗೊಂಡು ತಲೆಗೆ ಹೊಡದಿ, ನೀನು ನೋಡ್ರ ಆಕಳ ಗುದ್ದಿಸಿದಿ, ಈಗ ನೋಡ್ರ ಕಸಬರಿಗೆ ತಗೊಂಡು ಹೋಗದಿ. ಇನ್ನ ಏನ್ ಮಾಡ್ಬೇಕಂತ ಮಾಡಿ ನಾ ಇಡಕ್ರಾಗಿನಿ ನಿನಗ ನನ್ನ ಜಪಾನ್ ಮಾಡ್ಬೇಕಂತೇಳಿ ಹಿಂಗ ಮಾಡಾಕತ್ತಿ. ಮಾಡಲೇ ಮಾಡ, ನಾ ಇದನ್ನ ಹಿಂಗ ಬಿಡುದಿಲ್ಲ ಜಯ್ಯಿ, ನೀನು ಬಿಡುದಿಲ್ಲ ನಿನ್ನ. ನನ್ನ ಮಗ ಬರ್ಲಿವತ್ತ ಯಾರ ಒಂದ್ ತೀರ್ಮಾನ ಆಗಬೇಕ. ಈ ಮನ್ಯಾಗ ನೀ ಇರ್ಬೇಕು ಇಲ್ಲ ನಾ ಇರ್ಬೇಕು ನೋಡು. ನಾ ಹಲ್ಕಟ್ಟ ಬೇಡ ಯಾರನ್ನ ಇಟ್ಕೋತಾನಂತೇಳಿ ನಿನ್ನ ಹರಿ ಬಿಟ್ಟಾನವ, ನಿನ್ನ ನಿನ್ನ ಹಿಡಿತದಾಗ ಇಟ್ಕೊಂಡಿಲ್ಲವ, ಅದಕ್ಕೆ ಅದಕ್ಕೆ ಮಾಡಾಕತ್ತಿ ನೀನು. ಆ ಬಾಡ್ಯ ಚಂದಾಗೆ ನಿನ್ನ ಒದ್ದಿಟ್ಟಿದ್ದಂದ್ರ ಗೊತ್ತಾಕಿತ್ತ ನಿನಗ. ಆ ಬಾಡ್ಯ ಮಾಡಿದ್ದ ಇದು ಬರ್ಲಿವ ಬರ್ಲಿ. ನನ್ನ ಏನ್ ಮಾಡ್ಬೇಕಂತ ಮಾಡಿರಿ ನೀವು? ನಡ ಮುರಿಬೇಕಂತ ಮಾಡಿ ಜಯ್ಯಿ, ನಿನ್ನ ನಿನ್ನ ಬಿಡುದಿಲ್ಲ ಜಯ್ಯಿ ನಿನ್ನ.
ಅಯ್ಯತ್ಯಾರ ಮತ್ತು ಅದ್ದ ಅಂತಿರಲ್ಲ, ನಾ ಹೇಳಾಕತ್ತಿಲ್ಲ ನಿಮಗ. ನಾ ಇನ್ ಬೇಕಂತ ಮಾಡೇನೇನ್ರಿ? ಬೆಕ್ಕಿಗೆ ಹೋಗ್ಯಾಕ ಹೋದ್ನಿ, ನಿಮಗ್ ಬಡಿತು. ಅಷ್ಟಕ್ಕೂ ನಿಮಗ್ ಮೊದ್ಲ ಹೇಳಿದ್ನಿಲ್ಲ ನಾನು, ಇಲ್ಲಿ ಕುಂದ್ರಬೇಡ್ರಿ ಅತ್ಯಾರ, ಒಳಗ್ ಹೋಗಿ ಕುಂದ್ರಿ, ಒಳಗ್ ಹೋಗಿ ಕುಂದ್ರಿ ಅಂತೇಳಿ. ನೀವ ಅಲ್ಲನ ಇಲ್ಲಿ ಕುರ್ಚಿ ಹಾಕೊಂಡ್ ಕುಂತು ಇಷ್ಟೆಲ್ಲ ಮಾಡ್ಕೊಂಡಿದ್ದ, ಮತ್ ನನ್ನ ಬೈತಾರಲ್ಲ. ಅದಕ್ಕೂ ಬೇಕಂತ ಮಾಡಿಲ್ಲ ಅಂತಾನೆ ಮತ್ತು ಬಾಯಿಗೆ ಬಂದಂಗ್ ಬೈತಾರ. ಮಾಡೋದೆಲ್ಲ ನೀವ ಮಾಡ್ತೀರಿ, ಮತ್ತೆ ನನ್ನ ಜೈ ಜೈ ಅಂತೇಳಿ ಬೇಯುದಂದ ಗೊತ್ತಾಕತ್ ನಿಮಗ. ಏನಾಗಿಲ್ಲ ಬರ್ರಿ ಅತ್ಯಾರ, ಎಲ್ಲಿ ಪೆಟ್ಟತೈತಿ? ಒಂದ್ ಈಟು ಪೆಟ್ಟಾಗಿರ್ತೈತಿ, ಒಂದ್ ಸ್ವಲ್ಪ ಬಿದ್ದಿರ್ ಮ್ಯಾಲಿಂತ್ರ ಏನಾಗುದಿಲ್ಲ. ಡಾಕ್ಟರ್ ಕೊಟ್ರಲ್ರಿ ನಿನ್ನೆ ಗುಳಿಗೆ, ಅವನ್ನ ತಗೊಂತ್ರೆ ಕಡಿಮೆ ಆಕತಿ. ಹೇಳ್ರಿ ಅತ್ಯಾರ, ನಡ್ರಿ ಒಳಗ್ ಹೋಗೋಣಂತ.
ಏನಾಗಿಲ್ಲ ಊರು ಬಿಡಾಡಿ. ನೀ ಬಿದ್ದಿದ್ರೆ ನಿನಗೆ ಗೊತ್ತಾಕಿತ್ತ. ಹೆಂಗ್ ಬಿದ್ನಿ ಅಂದ್ರ ಮುಕ್ಕುರ್ಸ್ಕೊಂಡು ಬಿದ್ನಿ ಬೆಂಡ್ಲಿ, ಬಾಯಾಗಿನ ಹಲ್ಲೆಲ್ಲ ಮುರಿತಿದ್ವು, ಒಂದ್ ಈಟ್ರಾಗ ತಪ್ತು. ಯವ್ವ, ನನಗ ನೋವಾಗಿದ್ದು ನಿನಗಲ್ಲ, ಮತ್ತೆ ಮೇಲೆ ಏನಾಗಿಲ್ಲಂತಿ ನಿನಗಾಗಿಲ್ಲಲ್ಲ ಅದಕ್ಕಂತಿ ನೀನು. ನಾ ಬರ್ದಿಲ್ಲ, ನಾ ಒಳಗೂ ಬರ್ದಿಲ್ಲ, ಎಲ್ಲಿ ಬರ್ದಿಲ್ಲ, ಇಲ್ಲೇ ಕುಂದಿರ್ತೇನೆ ನಾನು. ನನ್ನ ಮಗ ಬರ್ಲಿ ಇವತ್ತ, ಬಂದಿಂದ ಒಂದು ತೀರ್ಮಾನ ಆಗಿಂದ ಒಳಗೆ ಬರ್ತೇನೆ, ಅಲ್ಲಿ ಮಟ್ಟ ನಾ ಬರುದಿಲ್ಲ. ಅಹಲ್ ಕಟ್ಟಬೇಡ, ಬರ್ಲೇವ. ಇವತ್ತು ನೀ ಇರ್ಬೇಕು ಅಂದು, ಇಲ್ಲ ನಾ ಇರ್ಬೇಕು ಅಂದು, ಹಾಗೆ ಬಿಡ್ಲಿ.
ಅಯ್ಯೋ ಅತ್ತಿಯರ, ಎದಕ್ಕೆ ಹಿಂಗೆ ಮಾಡಾಕತ್ತೀರಿ ನೀವು? ನಾಲ್ಕು ಮಂದಿ ನೋಡ್ದಾರ ಏನಂತಾರು? ಅತ್ತಿಯರ, ಸುಮ್ಮನೆ ಮಂದಿ ನೋಡಿ ನಗು ಹಂಗೆ ಮಾಡಾಕೋಬೇಡ್ರಿ, ಒಳಗೆ ಬರ್ರಿ. ಆತ ಬರ್ರಿ, ನಿಮ್ಮ ಮಗ ಬಂದಿಂದ ಮಾತಾಡೋಂತ್ರಿ, ಈಗ ಒಳಗರ ಬರ್ರಿ. ಹೌದ್ ಬೇಮ್ಮ, ಎದಕ್ಕೆ ಹಿಂಗೆ ಕುಂತಿ ಹಿತ್ತಲ್ದಾಗ? ಒಳಗ್ ನಡಿ, ಆಮೇಲೆ ಮಾತಾಡಂತೆ.
ಗಿರ್ಜಿ, ನೀ ನಡಕ್ ಮಾತಾಡಕ್ ಬೇಡ, ನಿನ್ನಿಂದನ ಆಗಿದ್ದು ಬೆಂಡ್ಲಿ. ನಮ್ಮ ಮನೆಗೆ ಇದಕ್ಕ ಬರ್ತೀಯನ ನೀನ? ನೀನು ನಿನ್ನ ಐತ್ಲೆ ನಿನ್ನೂ ಮಾಡ್ತಾನ ನಿನ್ನ, ನೀನು ಬಿಡುದಿಲ್ಲ ನಿನ್ನ. ನೀ ನಡಕ್ ಈಗ ಮಾತಾಡಿದಿ ಮತ್ತೆ ಜಾಸ್ತಿ ಒದ್ದ ಬಿಡ್ತಾನ ಈಗ.
ಅವಳಾದ್ ಮುದುಕಿ ತಾನ ಬಿದ್ದತಿ, ನನಗೆ ಜಾಡ್ಸಿದಿತ ಅಂತ ಎತ್ತಾಕ ಶಕ್ತಿ ಇದ್ದಿದ್ದಕ್ಕ ಈಕಿಗೆ ಮುದಿಕ್ ಮನುಷ್ಯಾಳಂತ ಸುಮ್ಮನೆ ಇರುದು. ಅತ್ತಿಯರ, ನನ್ನ ಮಾತು ಕೇಳ್ರಿ, ಬರ್ರಿ ಅತ್ತಿಯರ ಒಳಗ.
ಇಲ್ಲ, ನಾ ಬರುದಿಲ್ಲ, ನಾ ಬರುದಿಲ್ಲಲೇ.
ಏ ಜಯಕ್ಕ, ಸುನಂದ ಆಕಳ ಬಂತ, ಇತ್ತಾಗ ಬಂತ, ಇತ್ತಾಗ ಬಂತ, ಸರಿ ಸೈಡ್ ಸರಿ.
ಎಲ್ಲಿ ಬಂತ್ಲೇನ ಒಳಗ್ ಹೋಗ್ಕನಿ.
ನೋಡಿದೇನ ಜಯಕ್ಕ, ಹೆಂಗ್ ಹೋದ್ಲ ನಿಮ್ಮತ್ತಿ ಒಳಗ? ಎಲ್ಲಿ ಬಂದ ಗಿರ್ಜಕ್ಕ ಆಕಳ? ಆಗ ಆಕಳು ಇಲ್ಲ ಏನಿಲ್ಲ, ಸುಳ್ಳು ಹೇಳಿನಿ. ನಿಮ್ಮ ಅತ್ತಿ ಭಾಳ ಮಾಡಕತ್ತಿದ್ಲಲ್ಲ, ಒಳಗ್ ಬರುದಿಲ್ಲ ಒಳಗ್ ಬರುದಿಲ್ಲ ಅಂತೇಳಿ, ಅದಕ್ಕೆ ಹಂಗೆ ಹೇಳಿನಿ. ಹೆಂಗ್ ಓಡೋದ್ ನೋಡ. ನಿನ್ನೆ ಗುದ್ದೇತಲ್, ಮತ್ತೆ ಇವತ್ತು ಬಂದ್ ಗುದ್ದಿಗಿದ್ದಿತ್ತಂತೇಳಿ ಒಳಗ್ ಹೋದ್ಲು. ನೀ ಏನ ಅನ್ನ ಜಯಕ್ಕ, ನಿಮ್ಮ ಅತ್ತಿ ಕೆಳಗ್ ಬಿದ್ದಾಗ ನನಗಂತೂ ಜಗ್ಗು ನಗಿ ಬಂದಿತ್ವಾ. ಮತ್ತ ನೀ ಏನಾರ ಅಂತಿ ಅಂತೇಳಿ ನಗ್ಲಿಲ್ಲ ನಾನು. ಯವ್ವ, ನನಗೂ ನಗಿ ಬಂದಿತ್ತು ಬಿಡಾಗಿರ್ಜಕ್ಕ. ನಕ್ರು ಮತ್ತೇನು ಬೇಕಂತ ಮಾಡ್ಯಾಳ ಜೈ ಅಂತೇಳಿ, ಅದಕ್ಕಟ್ಟು ಹುಯಿ ಅಂತಾರಂತೇಳಿ ಕಂಟ್ರೋಲ್ ಮಾಡ್ಕೊಂಡು ನೀವ ನೋಡಿವ ಹಿಟ್ಟು ಕಾಡ್ತಾಳ ನೋಡ ಮತ್ತಿ. ಇಲ್ಲಿ ಕುಂದ್ರಬೇಡ್ರಿ, ಇಲ್ಲಿ ಕುಂದ್ರಬೇಡ್ರಿ ಅಂತ ಎಷ್ಟು ಸುತ್ತ ಹೇಳಿನಿ. ಮತ್ತು ಯಾಕ ನೀ ಹೇಳ್ದಂಗೆ ಕೇಳ್ಬೇಕನ ನಾನು? ನಾ ಇಲ್ಲೇ ಕುಂದ್ರಾಕಂತೇಳಿ ಕುರ್ಚಿದ ಮೇಲೆ ಕುಂತ್ರು, ಕೆಳಗ್ ಬಿದ್ರು. ನಿನ್ನೆ ಹೊಲಕ್ ಬರಬೇಡ ಅಂದ್ರು ಬಂದ ಹಂಗ್ ಮಾಡ್ಕೊಂಡ್ಲ, ಇವತ್ತು ಇಲ್ಲಿ ಕುಂದ್ರಬೇಡ ಅಂದ್ರ ಕುಂತ ಹಿಂಗ್ ಮಾಡ್ಕೊಂಡ್ಲ. ಒಟ್ಟು ನಾ ಹೇಳಿದ್ದಕ್ಕೆ ವಿರುದ್ಧ ಮಾತಾಡಿ ಮಾಡಿ ಒಂದ್ ಏನಾರ ಮಾಡ್ಕೋತಾಳ. ನನ್ ಜೀವ ತಿಂದು ಜೀರಿಗೆ ಎರಿಯಾಕ ಇಟ್ಟು ಕಾಡ್ತಾಳ. ಏನ್ ಮಾಡೋದ ಗಿರ್ಜಕ್ಕ, ಸಾಕಾಗಿ ಹೋಗೈತ್ ನನಗ.
ಜೈ, ಬರ್ತೀಯನ ಒಳಗ?
ನೋಡು ಒದ್ರಾಕತ್ ನೋಡ, ಇನ್ನು ಒಳಗ್ ಹೋಗಿಂದ ಏನೇನೈತೆ. ಯವ್ವ, ಈ ಮುದುಕಿ ಸಂಬಂಧ ಸಾಕಾಗಿ ಹೋಗೈತ್ ನೋಡ್ ನನಗ. ಹೊಕ್ಕನ್ ತಡಿಯ ಗಿರ್ಜಕ್ಕ. ಹಾ, ಬನ್ನಿರಿ ಅತ್ಯಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.